ಮೊದಲನೇದಾಗಿ ಆ, ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು ಹನ್ನೆರಡು ವರ್ಷದಿಂದ ಸೈಕಲ್ ಹೊಡಿತಾ ಇದ್ದೇನೆ. ಬಟ್ ಇವತ್ತು ನನ್ನ ಅದೃಷ್ಟ ಏನು ಅಂದರೆ, ನನಗೆ ನನ್ನ ಗುರಿ ತಲುಪೋದಕ್ಕೆ ಆ, ದಾರಿ ತೋರಿಸಿರುವಂತಹ ಗುರು ಸರ್ ಇಲ್ಲಿದ್ದಾರೆ. ಹಾಗೆ ಒಬ್ಬ ಅಭಿಮಾನಿಯಾಗಿ ನಾನು ಆರಾಧಿಸುವಂತಹ ದೇವರು, ನನ್ನ ದೇವರು ಇಲ್ಲೇ ಇದ್ದಾರೆ. Boss, thank you. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯೂಶಲಿ ನನಗಾಗಿರೋ ಎಕ್ಸ್ಪೀರಿಯನ್ಸ್, ಮೇ ಬಿ ಯಾರಿಗಾಗಿದೆ ನನಗೆ ಗೊತ್ತಿಲ್ಲ, ಬೆಳೆಸೋದಕ್ಕಿಂತ ಜಾಸ್ತಿ ಬಳಸ್ಕೊಳ್ಳೋದು ಜಾಸ್ತಿ. ಬಳಸ್ಕೊಂತಾರೆ, ಬೆಳೆಸ್ತೀವಿ ಅಂತ ಹೇಳಿ ನಮ್ಮನ್ನ ಅವ್ರಿಗೆ ಬೇಕಾಗಿರೋ ರೀತಿಲಿ ಬಳಸ್ಕೊಂಡು ಆಮೇಲೆ ಟಿಶ್ಯೂ ಪೇಪರ್ ಥರ ಬಿಸಾಕಿರೋರು ತುಂಬ ಜನ. ಬಟ್ ಗುರು ಸರ್ ನನಗೆ ಟೂ ತೌಸಂಡ್ ಸಿಕ್ಸ್ಟೀನಿಂದ ಮೇ ಬಿ ಫಸ್ಟ್ ಟೈಮ್ ನಾನು ಗುರು ಸರ್ನ ಮೀಟ್ ಮಾಡಿದ್ದು ಚಿರಂಜೀವಿ ಸರ್ ನಟನೆಯ ಸಂಹಾರ ಟೈಮಲ್ಲಿ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಬಾಂಡಿಂಗ್ ಕ್ಯಾರಿ ಆಗಿದೆ. ಅವ್ರು ಮಾಡಿರುವಂಥ ಎಲ್ಲ ಚಿತ್ರದಲ್ಲೂ ನನಗೆ ಅವಕಾಶಗಳನ್ನ ಕೊಟ್ಕೊಂಡ್ಬಂದಿದ್ದಾರೆ. ಸೊ thank you sir. ನಮ್ಮಂಥ ಈ ಥರಂತಹ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ಇದು ಗುರು ಸರ್ ಬಗ್ಗೆ ಆದರೆ, ಎಸ್, ಬಾಸ್ ಬಗ್ಗೆ ಹೇಳಲೇಬೇಕು. ಪ್ರತಿಯೊಬ್ಬರು ಲೈಫಲ್ಲೂ ಏರಿಳಿತ ಇದ್ದೇ ಇರತ್ತೆ. ಬಟ್ ಫ್ರಮ್ ಪಾಸ್ಟ್ ಟೂ ಇಯರ್ಸಿಂದ ನನ್ನ ಲೈಫಲ್ಲಿ ಮೇಲ್ಗಡೆ ಹೋಗ್ತಾನೆ ಇದ್ದೀನಿ, ಕೆಳಗಡೆ ಹೋಗ್ತಿಲ್ಲ. Because ಅವ್ರ ಜೊತೆಲಿರುವಂಥ ಒಂದು ಪಾಸಿಟಿವ್ ಎನರ್ಜಿ. ಸೊ ಪ್ರತಿ ಸಲ ಸಿಕ್ಕಾಗ ಅವರು ತುಂಬುವಂಥ ಒಂದು ಪಾಸಿಟಿವ್ ಥಿಂಗ್ಸ್ ಇದೆಯಲ್ಲ, ಪ್ರತಿಯೊಬ್ಬರು ಬೆಳಿಬೇಕು, ಪ್ರತಿಯೊಬ್ಬರು ಒಂದು ಒಳ್ಳೆ ಕೆಲಸನ ಮಾಡ್ಬೋದು ಅಂತ ಹೇಳ್ಕೊಂಡು ಬರ್ತಾರಲ್ಲ boss, thank you so much. ಇದೇ ಥರ ಆ, ನಮ್ಮಂಥ ಹೊಸಬ್ರಿಗೆ ಸದಾಕಾಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಸೊ thank you. ನಿಜವಾಗ್ಲೂ ಯೂಶಲಿ ಕ್ಯಾಮ್ರಾ ಮುಂದೆ ಕುಂತಾಗ, ನಾನೊಬ್ಬ ಆ್ಯಂಕರ್ ಆಗಿ ಕ್ಯಾಮ್ರಾ ಮುಂದೆ ಕುಂತಾಗ ಸುಮಾರು ಜನ ಕಾಲು ಎಳಿತಾ ಇರ್ತೀನಿ, ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಕೈ ಕೂಡ ನಡುಗ್ತಾ ಇದೆ. ಸೊ ವೇದಿಕೆದು ಪವರ್ ಏನು ಅಂತ ಹೇಳಿ ಇವತ್ತು ಗೊತ್ತಾಯಿತು ಇದು. ಬಟ್ ಮತ್ತೊಂದ್ಸಲ boss, love you, thank you. ಇದಾದ್ರೆ ಯೂಶಲಿ ಬಾಸನ್ನ ಮೀಟ್ ಮಾಡಬೇಕು ಅಂದಾಗ ಬಾಸ್ ಬಿಸಿ ಇದ್ದೇ ಇರ್ತಾರೆ. ತುಂಬಾ ಟಾರ್ಚರ್ ಕೊಡೋದು ನಾನು ಅಶ್ವಿನ್ ಬೈಗೆ ಹಾಗೆ ಮುತ್ತು ಬೈಗೆ. ಬಾಸ್, ನಿಮಗೂ ಏನಾದರೂ ನನ್ನ ಕಡೆಯಿಂದ ಬೇಜಾರಾಗಿದ್ರೆ I am sorry. Thank you, thank you so much. So ಹೊಸಬ್ರು ಬಂದಿದ್ದೀವಿ, ಆ, ಹೊಸ ರೀತಿಯಲ್ಲಿ ಒಂದು ಹೊಸ ಚಿತ್ರನ ಇಟ್ಕೊಂಡು ಬಂದಿದ್ದೀವಿ. ಖಂಡಿತವಾಗ್ಲೂ ನಿಮಗೆ ಎಂಟರ್ಟೈನ್ ಮಾಡೇ ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಅಶ್ವಿನ್ ಭಾಯ್, thank you.
ಗುರಿ ಎಷ್ಟೇ ದೊಡ್ಡದಾಗಿದ್ರು ಆ ಗುರಿಗೆ ರೀಚ್ ಆಗೋಕ್ಕೆ ಒಬ್ಬ ಒಂದು ಒಳ್ಳೆ ಗುರು ತುಂಬ ಇಂಪಾರ್ಟೆಂಟ್ ಅಂತ ನನ್ನ ಅಭಿಪ್ರಾಯ. Because ನಾನು ಇದೇ ಜಿ ಅಕಾಡೆಮಿಯ second batch student. Almost two years ಆಯಿತು ನಾನು ಕಂಪ್ಲೀಟ್ ಮಾಡಿ. ಅಂದರೂ ಒಂದು ಮಾತು ಇಲ್ಲಿ ತುಂಬ ಇನ್ಸ್ಪೈರ್ ಮಾಡೋದು ಸರ್, ಒಬ್ಬ ಸ್ಟೂಡೆಂಟ್ಸು ಟ್ಯಾಲೆಂಟ್ ಏನಾದರೂ ಇದ್ದರೆ ನೀವು ಅವ್ರನ್ನ ಮೈಂಡಲ್ಲಿ ಯಾವಾಗಲೂ ಇಟ್ಕೊಂಡಿರ್ತೀರ. ಎಷ್ಟೇ ಆ, ನಾವು ಮರೆತರು, ಅಕಸ್ಮಾತ್ ನಾವು ಬ್ಯುಸಿ ಇದ್ರು, ನೀವು ವಾಪಸ್ ನಮ್ಮನ್ನು ಕರೆದು ಆ ಟ್ಯಾಲೆಂಟ್ನ ಗುರುತಿಸಿ ನಮಗೊಂದು ಒಳ್ಳೆ ಅವಕಾಶ ಕೊಟ್ಟು ಫರ್ದರ್ ಫ್ಯೂಚರ್.
ಹುಟ್ಟಿದ್ದು ಕರ್ನಾಟಕದಲ್ಲಾದರೆ ನಾನು ಬೆಳೆದಿದ್ದು ದುಬೈಯಲ್ಲಿ. ತುಂಬ ಒಂದು ಸ್ಮಾಲ್ ಇನ್ಸಿಡೆಂಟ್ ಆಯಿತು ನನ್ನ ಲೈಫಲ್ಲಿ. It's nothing big, but ನಾನು ಏನಕ್ಕೆ ಕನ್ನಡ ಇಂಡಸ್ಟ್ರಿಗೆ ಬರಬೇಕು, ನಾನು ಏನಕ್ಕೆ ದುಬೈ ಬಿಟ್ಟು ಕರ್ನಾಟಕಕ್ಕೆ ವಾಪಸ್ ಬರಬೇಕು ಅಂತ ಆ ಒಂದು ಇನ್ಸಿಡೆಂಟ್ ಸ್ಫೂರ್ಸಿ ಸ್ಫೂರ್ತಿ. ಸೊ ನಾವು ಇದೇ ಥರ ಸ್ಕೂಲಲ್ಲಿ ಮಾತಾಡ್ತಿದ್ವಿ. ಆ, ಎಲ್ಲ ಬೇರೆ ಬೇರೆ ಭಾಷೆಯವರಿದ್ದರು. ಕನ್ನಡದವರು, ಕನ್ನಡದಲ್ಲಿ ನಾನಿದ್ದೆ, ಆ, ಮಲಯಾಳಂ ಅವರಿದ್ದರು, ಹಿಂದಿ ಅವರಿದ್ದರು, ತೆಲುಗು ಅವರಿದ್ದರು, ತಮಿಳ್ ಅವರಿದ್ದರು. ಇದು ಇಂಡಸ್ಟ್ರಿ ನೇಮ್ಸ್ ಬಗ್ಗೆ ಮಾತಾಡ್ತಿದ್ವಿ, ಮಾಲಿವುಡ್, ಟಾಲಿವುಡ್, ಕಾಲಿವುಡ್ ಆ್ಯಂಡ್ ಬಾಲಿವುಡ್ ಅಂತ. ಸೊ ಕನ್ನಡ ಯಾವುದು ಅಂತ ಕೇಳಿದಾಗ ನನ್ನ ಕಡೆ ಬೆರಳು ಬಂತು. ನಾನು ಸ್ಯಾಂಡಲ್ವುಡ್ ಅಂತ ಹೇಳಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡಿ, ಎಲ್ಲರೂ ನಗಕ್ಕೆ ಶುರು ಮಾಡಿದ್ರು.
ನನಗೆ ಅವತ್ತು ಕುದೀತಾ ಇದ್ದಿದ್ದ ರಕ್ತ ಇವತ್ತಿಗೂ ಕುದೀತಾ ಇದೆ. ಸೊ ಆ ಒಂದು ಡಿಸಿಷನ್ ನಾನು ಮಾಡಿ ನಾನು ವಾಪಸ್ ಕರ್ನಾಟಕಕ್ಕೆ ಬಂದು ನಾನು ಇಲ್ಲಿ ನನ್ನ ಜರ್ನಿನ ಶುರು ಮಾಡಿದೆ. And thank you Guru sir, thank you Giriraj sir for this opportunity. ನೀವು ತುಂಬ ದೊಡ್ಡ ದೊಡ್ಡ ಹೀರೋಗಳ ಜೊತೆ ತುಂಬ ದೊಡ್ಡ ದೊಡ್ಡ ಸಿನಿಮಾಸ್ ಮಾಡ್ಬೋದು, ಬಟ್ ನಮಗೆ ಅವಕಾಶ ಕೊಟ್ಟು ಏನೋ thank you for giving me this opportunity sir, thank you.
Hello, ನನ್ನ ಹೆಸರು ಕಿರಣ್ ಅಂತ. ನಮ್ಮದು ಪ್ರಾಪರ್ ಬಂದು ಕಡೂರು. ಆ್ಯಕ್ಚುಲಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ಅಂದರೆ ಗುರು ಸರ್ಗೆ ಮತ್ತು ಗಿರಿರಾಜ್ ಸರ್ಗೆ, ನಿರ್ಮಾಪಕರು ಮತ್ತು ನಿರ್ದೇಶಕರು. ಅವರು ಹೊಸಬರಿಗೆ ಮುಂಚೆಯಿಂದನೂ ಅವಕಾಶ ಕೊಟ್ಟಿದ್ದಾರೆ, ಈಗಲೂ ಒಂದು ಫಿಲಮಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅದು ಮುಂಚೆಯಿಂದನೂ ಹೊಸಬ್ರಿಗೆ ಅಂತಂದಾಗ ಅವರು ಮುಂದೆ ನಿಂತು ಆ ಒಂದು ಫಿಲಮ್ ಮಾಡ್ಕೊಡೋದಾಗಲಿ ಮಾಡೋದಾಗಲಿ ಮಾಡ್ತಾಯಿದ್ರು. ಈ ಫಿಲ್ಮಲ್ಲೂ ಅಷ್ಟೇ ಒಂದು ಹದಿನಾರು ಜನ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಒಬ್ಬ. ತುಂಬ ಅದೃಷ್ಟ ಮಾಡಿದ್ದೀನಿ ಅವ್ರ ಜೊತೆಗೆ ಕೆಲಸ ಮಾಡೋದಕ್ಕೆ. ಈ ಫಿಲಮಲ್ಲಿ ಯಾರ್ಯಾರು ತೆರೆ ಮುಂದೆ ಕೆಲಸ ಮಾಡ್ತಾರೋ, ತೆರೆ ಹಿಂದೆ ಕೆಲಸ ಮಾಡ್ತಾರೋ ಅವರೆಲ್ಲರಿಗೂ ಒಂದು ಶುಭ ಹಾರೈಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್. ಮೊದಲನೇದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ವೇದಿಕೆ ಮೇಲೆ ಮಾತಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿ ಸಿಕ್ಕಿದೆ ಅಂದರೆ ಅದಕ್ಕೆ ನಾನು ನಂಬಿರೋ ದೇವರು ನನ್ನ ತಂದೆ ತಾಯಿ ಹಾಗೂ ಗುರು ದೇಶಪಾಂಡೆ ಸರು, ಬಿ ಎಂ ಗಿರಿರಾಜ್ ಸರ್ ಆಶೀರ್ವಾದದಿಂದ. ನಮ್ಮೂರು ಹುಬ್ಳಿ. ನಾನು ಆ್ಯಕ್ಟರ್ ಆಗಬೇಕಂತ ತುಂಬ ಆಸೆ ಇಟ್ಕೊಂಡು ಬೆಂಗಳೂರಿಗೆ ಬಂದು ಗುರು ಸರ್ ಅಕಾಡೆಮಿಗೆ ಜಾಯ್ನ್ ಆಗಿದ್ದೀನಿ. ಗುರು ಸರ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದೊಂದು ಫ್ರೆಷರ್ ಫ್ರೆಷರ್ ನಾವೆಲ್ಲರೂ ಫ್ರೆಷರ್ಸು. ಈ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. Jai Shriram.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ್ ಅಂತ, ನಮ್ಮೂರು ಬಿಡದಿ. ನಾನು ಹಿಂಗೆ ಒಂದು ಐದು ವರ್ಷಗಳ ಹಿಂದೆ ಒಬ್ಬ ನಟ ಆಗಬೇಕು ಅಂತ ಅಂದ್ಕೊಂಡೆ. ಏನಕ್ಕಪ್ಪ ಅಂದರೆ ನನಗೆ ವರ್ಕ್ ಮಾಡಿ ಜಾಬ್ ಎಲ್ಲ ಮಾಡ್ತಾ ಇದ್ದೆ. ಸೊ ನನ್ನ ನನ್ನ ಲೈಫ್ ಸ್ಟೈಲೇ ನನಗೆ ಬೋರ್ ಆಗ್ತಾ ಇತ್ತು. ಸೊ ನಾನು ಒಬ್ಬ ನಟ ಆದರೆ ಬೇರೆ ಬೇರೆ ವ್ಯಕ್ತಿತ್ವಗಳನ್ನು ನಾನು ಬದುಕ್ಬೋದು ಅಂತ ಅಂದ್ಕೊಂಡು ಒಂದು ಆರು ವರ್ಷಗಳ ಹಿಂದೆ ನಟ ಆಗಬೇಕು ಅಂತ ಅಂದ್ಕೊಂಡೆ. ಅದಾದಮೇಲೆ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದೆ. ಅದಾದಮೇಲೆ ಡ್ರಾಮಾಗಳು, ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡ್ತಾ ಇದ್ದೆ. ಬಟ್ ಯಾವುದು ಒಂದು ಸ್ಟೆಪ್ ಅಂತ ಸಿಗ್ತಾ ಇರಲಿಲ್ಲ ನನಗೆ. ಸೊ ಆ ಸ್ಟೆಪ್ ಸಿಕ್ಕಿದ್ದು ಗುರು ಸರಿಂದ. ಅದಕ್ಕೆ thank you sir. Guru sir ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಇವಾಗ ಈ ಆರು ವರ್ಷಗಳಿಂದ ನಾನೇನು ಕಲ್ತಿದ್ದೆ, ಪ್ರಿಪೇರ್ ಆಗಿದ್ದೆ, ಅದಕ್ಕೊಂದು ವೇದಿಕೆ ಸಿಕ್ಕಿದೆ. ಈ ಆಪರ್ಚುನಿಟಿನ ನನ್ನ ಕೈಯಲ್ಲಿ ಆದಷ್ಟು ಜಾಸ್ತಿ ಉಪಯೋಗ ಮಾಡ್ಕೋಬೇಕು ಅಂತ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಅದಕ್ಕಿರಲಿ. Thank you, thank you so much.
ಹಾಂ, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಂತರ ಎಲ್ಲ ಗಣ್ಯರಿಗೆ ನನ್ನ ನಮನಗಳು. ಧ್ರುವಣ ನಿಮಗೂ ಕೂಡ. ಆ, ಮೊದಲಿಗೆ ನನ್ನ ಹೆಸರು ವಿರಾಜ್, ನಮ್ಮೂರು ಕಲಬುರ್ಗಿ. ನಾನು ಮೊದಲಿಗೆ ನಾನು ಜಿ ಅಕಾಡೆಮಿಯಲ್ಲಿ ಕಲ್ತಿರೋ ಸ್ಟೂಡೆಂಟು. ಅಲ್ಲಿ ಕಲಿಸಿರೋ ಗುರುಗಳಿಗೆ ಎಲ್ಲರಿಗೂ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಜೀವನದಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರ್ಬೇಕಂತಾರೆ. ನನಗೆ ಗುರಿ ಮಾತ್ರ ಇತ್ತು, ಗುರು ಇರಲಿಲ್ಲ. ಗುರು ಆಗಿ ಗುರು ದೇಶಪಾಂಡೆ ಸರ್ ಸಿಕ್ಕಿದ್ದಾರೆ. ದೊಡ್ಡವ್ರು ಹೇಳ್ತಾರೆ, ನಮ್ಮ ಕನಸು ಏನಿದ್ರು ಗಿರಿ ಎತ್ತರಕ್ಕೆ ಇರ್ಬೇಕಂತೆ, ಗಿರಿ ಶಿಖರದ ಎತ್ತರಕ್ಕೆ ಇರ್ಬೇಕಂತೆ. ಅದಕ್ಕೋಸ್ಕರ ನನ್ನ ಶಿಖರ ಮುಟ್ಟಕ್ಕೆ ಗಿರಿ ಸರ್ ಸಿಕ್ಕಿದ್ದಾರೆ. ನನಗೆ ಗುರು ಅನ್ ಗುರು ಗಿರಿ ಇಬ್ಬರು ಸಿಕ್ಕಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಂಡ ಎಲ್ಲ ನಾವು ಸಕ್ಸಸ್ ಕಂಡೇ ಕಾಣ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂತ. ನಾನು ಗದಗಿಂದ ಬಂದಿರೋದು.
ನನಗೆ ಇಂಡಸ್ಟ್ರಿಗೆ ಬರಬೇಕು ಅನಿಸಿದ್ದು, ಈಗ ಯಾರೇ ಬೇಜಾರಲ್ಲಿರಲಿ, ದುಃಖದಲ್ಲಿರಲಿ, ಅದನ್ನು ಮರೆಯೋಕ್ಕಂತ ಇರೋದೊಂದೇ ಎಂಟರ್ಟೈನ್ಮೆಂಟ್ ಆತು. ಎಂಟರ್ಟೈನ್ಮೆಂಟಿಂದ ಅದು ನಾವು ಕೊಟ್ಟರೆ ನಮಗೂ ಸ್ವಲ್ಪ ಇದಾಗುತ್ತೆ, ಅವ್ರಿಗೆ ಜನಕ್ಕೆ ಸಹ. ಎಂಟರ್ಟೈನ್ಮೆಂಟಿಂದ ಎಲ್ಲ ಮರಿತಿರ್ತಾರೆ ಜನ. ಅದಕ್ಕೆ ನಾವು ಇಂಡಸ್ಟ್ರಿಗೆ ಬಂದರೆ ನಮ್ಮಿಂದ ಒಂದು ನಾಲ್ಕು ಜನ ತಮ್ಮ ದುಃಖನ ಮರೀಲಿ, ಸುಖದಲ್ಲಿ ಭಾಗ ಆಗಲಿ ಅಂತ ಯೋಚನೆ ಮಾಡಿದಾಗ ನಮಗೆ ಗುರು ಸರಿಂದ ಇಂಡಸ್ಟ್ರಿಗೆ ಬರೋಕ್ಕೆ ಚಾನ್ಸ್ ಸಿಕ್ಕಿದ್ದು. Thank you sir. ಎಲ್ಲರೂ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ. Thank you.
ತುಂಬ ಆಸೆ ಇತ್ತು ಚಿಕ್ಕ ವಯಸ್ಸಿಂದ. ಅಂದರೆ ನಮ್ಮಲ್ಲಿ ಟಿ ವಿ ಇರಲಿಲ್ಲ, ಪಕ್ಕದ ಮನೆಗೆ ಹೋಗಿ ಟಿ ವಿ ನೋಡ್ತಾ ಇದ್ವಿ. ಅವಾಗ ಆ ಟಿ ವಿ ಅಂದರೆ ನಮ್ಮ ತಂದೆ ಮೂವಿ ಕರ್ಕೊಂಡು ಹೋಗೋರು. ಅದನ್ನ ನೋಡಿ ನಾನು ಏನಾದ್ರು ಒಂದು ಸಾಧಿಸ್ಬೇಕು, ಏನಾದರೂ ಒಂದು ಮಾಡಬೇಕು ಅಂತ ಆಸೆ ಇತ್ತು. ಬಟ್ ಅವಾಗ ಅವಕಾಶಗಳು ಇರಲಿಲ್ಲ. ಅಂದರೆ ತುಂಬ ಮನೆ ಕಡೆ ಪ್ರಾಬ್ಲಮ್ ಇತ್ತು. ಬಟ್ ಇವಾಗ ಅವಕಾಶ ಸಿಕ್ಕಿದೆ. ನಮ್ಮ ತಂದೆ ತಾಯಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನನಗೆ ಅವಕಾಶ ಕೊಟ್ಟಂಥ ಗುರು ಸರ್ಗೆ ಹಾಗೆ ಗಿರಿ ಸರ್ಗೆ ತುಂಬ thanks. ಹಾಗೆ ಧ್ರುವ ಸರ್ ಇದ್ದಾರೆ ಇಲ್ಲಿ. ನಾವು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಅವ್ರ ಅದ್ದೂರಿ ಮೂವಿಗೆ ಡ್ಯಾನ್ಸ್ ಮಾಡಿದ್ವಿ. ಇವಾಗ ಅವ್ರ ಮುಂದೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದೆ, ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನತಾದೃಷ್ಟ ಅನ್ನೋ ಒಂದು ಪದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ನಾನು. ಯಾಕಂದರೆ ಕನಿಷ್ಠ ಅಂದರೂ ಹನ್ನೆರಡು ವರ್ಷಗಳ ಕಾಲ ಸೈಕಲ್ ಹೊಡೆದಿದ್ದೀನಿ. ನನಗೆ ಯಾವುದೇ ರೀತಿ ಅವಕಾಶಗಳು ಸಿಕ್ಕಿಲ್ಲ. ಜೀವನನೇ ಬೇಜಾರಾಗಿ ಬೇಡ ಆ ಜೀವನ ಅಂತ ಡಿಸೈಡ್ ಮಾಡಿರುವಂಥ ಕೊನೆ ಹಂತದಲ್ಲಿ ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ನಿಜವಾಗ್ಲೂ ಇದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊತೀನಿ. ಗುರು ಸರ್, ನೀವು ಕೊಟ್ಟಿರೋದು ನಿಜವಾಗ್ಲೂ ಒಂದು ಅವಕಾಶ ಅಲ್ಲ, ಜೀವದಾನ ಅಂತ ನಾನು ಅನ್ಕೋತೀನಿ. ಹಾಗಾಗಿ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ನನ್ನ ಪರ್ಫಾರ್ಮೆನ್ಸ್ ಏನು ಅಂತ ತೋರಿಸ್ತೀನಿ. ಎಲ್ಲರ ಸಹಕಾರ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಕ್ಷಿತ್ ಗೋಪಾಲ್ ಅಂತ. ನಾನು ಬೇಲೂರಿಂದ ಬಂದಿದ್ದೀನಿ. ನಾನು ಚಿಕ್ಕ ವಯಸ್ಸಿಂದ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ಆ, ಪ್ರೋತ್ಸಾಹ ಕೊಟ್ಟ ನಮ್ಮ ಗುರು ದೇಶಪಾಂಡೆ ಸರ್ ಹಾಗೂ ಗಿರಿರಾಜ್ ಸರ್ಗೆ thank you. ಇಷ್ಟು ಹೇಳೋಕ್ಕೆ ಇಷ್ಟ. Thank you sir. ಆಮೇಲೆ ಧ್ರುವ ಸರ್ ಸರ್ ಜೊತೆ ನೋಡಿ ನಂಗೆ ಭಾಳ ಖುಷಿ ಆಗ್ತುಂಟು. Thank you sir.
ನನ್ನ ಹೆಸರು ಶೈಲೇಂದರ್ ಸಿಂಗ್ ಅಂತ, ಮೂಲತಃ ಕುಶಾಲನಗರದವನು. ಬಾಲ್ಯದಿಂದಲೇ ನನಗೆ ನಟನಾಗಬೇಕು ಅಂತ ಬಹಳ ಇಷ್ಟ ಇತ್ತು. ಆದರೆ ಬದುಕು ಅನ್ನೋದು ಬೇರೆ ಕಡೆ ಕರ್ಕೊಂಡು ಹೋಯಿತು. ಕಾರ್ಪೊರೇಟ್ ಲೈಫಲ್ಲಿ ಇಪ್ಪತ್ತು ವರ್ಷ ಕಳೆದ ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಘಟನೆ ನಡೀತು. ನಾನು ಕೆಲಸ ಬಿಟ್ಟು ಹೊರಗಡೆ ಬೇಕಾ ಬರಬೇಕಾಗತ್ತ ಪರಿಸ್ಥಿತಿ ಬಂತು. ಹಾಗೆ ಎರಡು ಮೂರು ವರ್ಷ ಈ ಕಷ್ಟನ ಎದುರಿಸಿ ಇದರಿಂದ ಹೊರಗಡೆ ಬಂದ ಮೇಲೆ ನಾನು ಯೋಚನೆ ಮಾಡಿದೆ, ಇಂಥ ಕಷ್ಟಗಳನ್ನೇ ಎದುರಿಸಿದ ಮೇಲೆ ನಾನು ನನ್ನ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು, ನನ್ನ ಕನಸಿನ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು ಅಂತ. ಹಾಗೆ ಈ ಪಯಣದತ್ತ ಹೊರಟೆ, ತರಬೇತಿ ಪಡೆದೆ. ಆ ಥರ ತರಬೇತಿ ಪಡೆ ಪಡಿತಾ ಇರುವಾಗ ನಾನು ಸಿಕ್ಕಿದ್ದು ಗಿರಿರಾಜ್ ಸರ್ನ. ಗಿರಿರಾಜ್ ಸರ್ ಅವರ ಜೊತೆ ಕಿರುಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದೀನಿ, ಅಸಿಸ್ಟೆಂಟ್ ಡೈರೆಕ್ಟರ್ ಥರ ಕೆಲಸನೂ ಮಾಡಿದ್ದೀನಿ. Thank you Giriraj sir. ಹಾಗೆ ಬ- ಗಿರಿರಾಜ್ ಸರ್ ಅವರು ಒಂದು ಚಿತ್ರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಗಿರಿರಾಜ್ ಸರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಗುರು ದೇಶಪಾಂಡೆ ಸರ್ಗೆ ಹೋಗಿ ಮೀಟ್ ಮಾಡೋದಕ್ಕೆ ಹೇಳಿದ್ರು. ಗುರು ದೇಶಪಾಂಡೆ ಸರ್ಗೆ ಹೋಗಿ ಮೀಟು ಮಾಡಿದೆ. ಅಲ್ಲಿ ಅವರು ಕೊಟ್ಟ ಭರವಸೆ ನನಗೆ ಇದರ ಮೊದಲು ಯಾರೂ ಕೊಟ್ಟಿರಲಿಲ್ಲ. Sir, Guru Deshpande sir, thank you very much. ಇದೇ ರೀತಿ ಈ ಜಿ ಅಕಾಡೆಮಿಯಿಂದ ಬಹಳ ಬಹಳ ನಟರಿಗೆ, ನಟಿಯರಿಗೆ ಅವಕಾಶ ಸಿಗಲಿ ಅಂತ ಹೇಳಕ್ ಬಯಸ್ತೀನಿ. ಹಾಗೆ ಧ್ರುವ ಸರ್, ಧ್ರುವ ಸರ್ ಆ, ಹೋಗ್ತಾ ಇದ್ದಿದ್ದ ಜಿಮ್ಗೆ ನಾನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹೋಗ್ತಾ ಇದ್ದೆ. ಹಲವು ವರ್ಷಗಳ ಕಾಲ ನಾನು ನೋಡಿದ್ದೀನಿ ಅವರು ವರ್ಕೌಟ್ ಮಾಡ್ತಾ ಇದ್ದಿದ್ದು ಎಲ್ಲ. ಆದರೆ ಯಾವತ್ತೂ ನನ್ನ ಆಸೆನ ಹೇಳ್ಕೊಳ್ಳೋ ಅವಕಾಶ ಸಿಕ್ಕಿರಲಿಲ್ಲ. ಇದರ ಹಿಂದೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲೂ ನಾನು ಅವ್ರಿಗೆ ಭೇಟಿಯಾಗಿದ್ದೆ ಬಸವನಗುಡಿಯಲ್ಲಿ ಒಂದು ಜಿಮ್ನಲ್ಲಿ. ಆದರೆ ಹಾಗೆ ಹಾಯ್ ಹೆಲೋ ಅಂತ ಮಾತಾಡಿ ಬ ಬಂದ್ಬಿಟ್ಟಿದ್ದೆ. ಸೊ ಸರ್, ಧ್ರುವ ಸರ್, ತಾವು ನಮ್ಮ ಟೈಟಲ್ ಬಿಡುಗಡೆ ಮಾಡಿದ್ದು ನನ್ನ ಪುಣ್ಯ ಸರ್. ಧನ್ಯವಾದ ಸರ್.